ಎಲ್ರಿಗೂ ನಮಸ್ಕಾರ. ನಿನ್ನೆ ಏನು ಬಟನ್ ಹೋಲ್ ಸ್ಟಿಚ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅನ್ನೋದನ್ನು ಶೇರ್ ಮಾಡಿದ್ದೆ. ಇವತ್ತು ಅದೇ ಸ್ಟಿಚ್ನ ಬಳಸ್ಕೊಂಡು ಲೀಫ್ಗೆ ಯಾವ ರೀತಿಯಾಗಿ ನಾವು ಫಿಲ್ ಮಾಡ್ಬೋದು ಅನ್ನೋ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಈ ರೀತಿಯಾಗಿ ಒಂದು ಉಲ್ಟಾ ವಿ ಏನು ಬರುತ್ತೆ ಆ ರೀತಿಯಾಗಿ ಬರ್ಕೊಂಡು ಅದಾದಮೇಲೆ ಈ ರೀತಿ ಯು ಶೇಪ್ನ ಕೊಡ್ತಾಯಿದ್ದೀನಿ. ಈ ರೀತಿ ನಾವು ಒಂದು ಏನು ಲೀಫ್ ಬರುತ್ತೆ ಅದನ್ನು ಡ್ರಾ ಮಾಡ್ಕೊಬೋದು. ಈ ರೀತಿ ಡ್ರಾ ಮಾಡ್ಕೊಂಡಿದ್ದಾದಮೇಲೆ ಮಧ್ಯಕ್ಕೆ ಸರಿಯಾಗಿ ಒಂದು ಲೈನ್ನ ಹಾಕೋತಾ ಇದ್ದೀನಿ. ಇವಾಗ ಇಲ್ಲಿಂದ ನಾನು ಈಗ ಏನು ಸ್ಟಿಚಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಬಟ್ಟೆಗೆ ನೀಡಲ್ನ ಚುಚ್ಚಿ ದಾರನ ಮೇಲಕ್ಕೆ ತಗೊಂಡು ಇವಾಗ ಏನು ಲೀಫ್ ತುದಿ ಇದೆ ಅಲ್ಲಿಗೆ ನಾವು ದಾರನ ಚ ಏನು ಲಾಂಗ್ ಚೈನ್ನ ಹಾಕಬೇಕಾಗುತ್ತೆ. ಈ ರೀತಿ ಹಾಕಿದಾದಮೇಲೆ ಏನು ಬಟನ್ ಹೋಲ್ ಸ್ಟಿಚ್ನ ಹಾಕ್ತೀವಿ ಅದೇ ರೀತಿ ಲೀಫ್ ಏನು ದಾರನ ಕೆಳಗೆ ಎಳೆದ್ರೆ ಅಲ್ಲಿ ನಾಟ್ ಆಗುತ್ತೆ. ಆ ನಾಟ್ ಆದಮೇಲೆ ಮತ್ತೆ ಅದ್ರ ಪಕ್ಕದಲ್ಲೇ ಮತ್ತೆ ಒಂದು ಲಾಕ್ ಚೈನ್ ಅಥವಾ ಏನು ಚೈನ್ ಸ್ಟಿಚ್ ಅಂತ ಏನು ಕರಿತೀವಿ ಅದನ್ನು ಹಾಕ್ಕೊಬೇಕು. ಅದಾದಮೇಲೆ ಮತ್ತೆ ನಾನೀಗ ರೈಟ್ ಸೈಡಿಗೆ ಲಾಂಗ್ ಚೈನ್ನ ಹಾಕ್ಕೋತಾ ಇದ್ದೀನಿ. ಈ ರೀತಿಯಾಗಿ ರೈಟ್ ಚೈನ್ ರೈಟ್ ಸೈಡಿಗೆ ಹಾಕಿದಾದಮೇಲೆ ಮತ್ತೆ ಈ ರೀತಿ ದಾರನ ಕೆಳಗೆ ಎಳೆದು ಅದ್ರ ಪಕ್ಕದಲ್ಲೇ ಮತ್ತೆ ಲಾಕ್ ಚೈನ್ನ ಮಾಡ್ಕೋತಾ ಇದ್ದೀನಿ ಈ ರೀತಿಯಾಗಿ. ಈಗ ನೆಕ್ಸ್ಟು ಲೆಫ್ಟ್ ಸೈಡಿಗೆ ನಾನಿಲ್ಲಿ ಲಾಂಗ್ ಚೈನ್ನ ಮಾಡ್ಕೋತಾ ಇರುವಂಥದ್ದು. ನಾನು ಒಂದು ಸಲ ಆ ಕಡೆಗೆ ಒಂದು ಸಲ ಈ ಕಡೆಗೆ, ಅಂದರೆ ಒಂದು ಸಲ ರೈಟ್ಗೆ ಒಂದು ಸಲ ಲೆಫ್ಟ್ಗೆ ಈ ರೀತಿ ದಾರನ ಹಾಕಿ ಸ್ಟಿಚಸ್ನ ಕಂಪ್ಲೀಟ್ ಮಾಡ್ಕೋತೀನಿ. ನೀವು ಬೇಕಾದರೆ ಒಂದೇ ಸೈಡ್ಗೆ ಹಾಕ್ಕೊಂಡು ಕೂಡ ಏನು ಲೀಫ್ನ ಫಿಲ್ ಮಾಡ್ಕೊಬೋದು. ಒಂದು ಸಲ ರೈಟ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಮತ್ತು ಲೆಫ್ಟಿಂದ ನಾವು ಸ್ಟಿಚಸ್ನ ಕಂಪ್ಲೀಟ್ ಮಾಡ್ಕೊಬೋದು. ನಿಮಗೆ ಯಾವ ರೀತಿ ಈಸಿ ಅನಿಸುತ್ತೆ ಆ ರೀತಿಯಾಗಿ ನೀವು ಏನು ಇದು ಫಿಲ್ಲಿಂಗ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಾವು ಏನು ಲೀಫ್ ಕಂಪ್ಲೀಟ್ ಆಗೋವರೆಗೂ ಇದೇ ಮೆಥಡಲ್ಲಿ ಯೂಸ್ ಮಾಡಿ ಲೀಫ್ ಫಿಲ್ಲಿಂಗ್ನ ಮುಗಿಸ್ಕೊಬೋದು. ಇದು ಈ ಈ ಮೆಥಡ್ ಕೂಡ ಏನು ಲೀಫ್ ಫಿಲ್ಲಿಂಗಿಗೆ ತುಂಬ ಚೆನ್ನಾಗಿ ಅಂದರೆ ಕಾಣಿಸ್ತಾ ಹೋಗುತ್ತೆ. ಈಗೇನು ನಾವು ಈ ರೀತಿಯಾಗಿ ದಾರನ ಕೆಳಗೆ ಎಳಿತೀವಿ ಆವಾಗ ಯಾವುದೇ ಕಾರಣಕ್ಕೂ ಲಾಕ್ ಮಾಡ್ದೇ ನೆಕ್ಸ್ಟು ಲಾಂಗ್ ಚೈನ್ನ ಹಾಕೋದಕ್ಕೆ ಹೋಗಬಾರ್ದು. ಕೆಲವು ಲಾಕ್ ಚೈನ್ ಲಾಂಗ್ ಚೈನ್ ಆದಮೇಲೆ ದಾರನ ಕೆಳಗೆ ಎಳಿಬೇಕು. ಈ ರೀತಿ ದಾರನ ಕೆಳಗೆ ಎಳೆದಾದ್ಮೇಲೆ ಕಂಪಲ್ಸರಿಯಾಗಿ ನಾವು ಅದ್ರ ಪಕ್ಕದಲ್ಲೇ ಚೈನ್ ಸ್ಟಿಚ್ನ ಹಾಕಬೇಕಾಗುತ್ತೆ. ಚೈನ್ ಸ್ಟಿಚ್ನ ಹಾಕ್ದಲೇ ಡೈರೆಕ್ಟಾಗಿ ಮತ್ತೆ ನೆಕ್ಸ್ಟ್ ಲಾಂಗ್ ಚೈನ್ನ ತೊಗೊಳೋದಕ್ಕೆ ಹೋಗಬೇಡಿ. ಕಂಪಲ್ಸರಿ ನೆನಪಲ್ಲಿಟ್ಕೊಂಡು ಆ ಲಾಂಗ್ ಚೈನ್ ಆಗಿ ನಾವೇನು ದಾರನ ಕೆಳಗೆ ಎಳಿತೀವಿ ಅವಾಗ ನಾಟ್ ಆಗಿರುತ್ತಲ್ವ, ಆ ನಾಟ್ ಆಗಿರೋ ಪಕ್ಕದಲ್ಲೇ ಮತ್ತೆ ಈ ರೀತಿಯಾಗಿ ಲಾಕ್ ಚೈನ್ನ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ಸ್ನ ಫಾಲೋ ಮಾಡ್ಕೋತಾ ಹೋಗಿ. ಈ ರೀತಿ ನಾವು ಏನು ಮಾಡ್ಕೊಳ್ಳುವಾಗ ನಮಗೆ ಸ್ಟಾರ್ಟಿಂಗಲ್ಲಿ ನಾವು ಹಾಕ್ತಾಯಿದ್ರೆ ಬಟ್ಟೆಗೆ ಹೋಲ್ ಬೀಳೋ ಅಂಥ ಚಾನ್ಸಸ್ ಕೂಡ ಇರ್ತಾ ಇರುತ್ತೆ. ಆ ರೀತಿ ಬಟ್ಟೆಗೆ ಹೋಲ್ ಬೀಳಬಾರ್ದು ಅಂದರೆ ನಾವೇನು ನೀಡಲಿರುತ್ತೆ ಅದನ್ನು ನಾವು ದಾರನ ಆಚೆ ತೆಗೆದುಕೊಳ್ಳೋಕ್ಕೆ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ಮಾತ್ರ ನಾವು ಬಟ್ಟೆಗೆ ಚುಚ್ಕೊಂಡ್ರೆ ಬಟ್ಟೆಯಲ್ಲಿ ಹೋಲಾಗೋವಂಥ ಚಾನ್ಸಸ್ಸು ಕಡಿಮೆ ಇರುತ್ತೆ. ಇದೇ ರೀತಿಯಾಗಿ ಈ ಮೆಥಡಲ್ಲೇ ನಾನು ಈಗ ಏನು ಲೀಫ್ ಕಂಪ್ಲೀಟ್ ಆಗುತ್ತೆ ಅಲ್ಲಿವರೆಗೂ ಇದೇ ರೀತಿಯಾಗಿ ಸ್ಟಿಚಸ್ ಸ್ಟಿಚಸ್ ಏನಿದೆ ಅದನ್ನ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ನಾವು ಈ ಲೀಫ್ನ ಕಂಪ್ಲೀಟ್ ಮಾಡ್ಕೊಬೋದು. ಈ ರೀತಿ ಲೀಫ್ಗೆ ಕಂಪ ಫಿಲ್ಲಿಂಗ್ ಮಾಡೋದನ್ನ ಕಲ್ತ್ಕೊಳ್ಳೋದು ನಮಗೆ ತುಂಬ ಹೆಲ್ಪ್ ಆಗ್ತಾ ಹೋಗುತ್ತೆ. ಯಾಕೆಂದರೆ ಈ ಥರ ಲೀಫ್ ಡಿಸೈನ್ ಎಲ್ಲ ಬ್ಲೌಸ್ಗೆ ಒಂದು ಬೇರೆ ಥರ ಲುಕ್ನೇ ಕೊಡ್ತಾ ಹೋಗುತ್ತೆ. ಈಗ ನೋಡ್ತಾ ಇದ್ದೀರಲ್ವ, ಇಲ್ಲಿ ನನಗೆ ಸೆಂಟರಲ್ಲಿ ಜಾಗ ಖಾಲಿಯಾಗಿದೆ, ಆದರೆ ಆ ಕಡೆ ಈ ಕಡೆ ಇನ್ನೂ ಸ್ವಲ್ಪ ಗ್ಯಾಪ್ ಉಳ್ಕೊಂಡಿದೆ. ಅದನ್ನ ನಾವೀಗ ಯಾವ ರೀತಿ ಕಂಪ್ಲೀಟ್ ಮಾಡ್ಕೊಬೇಕು ಅಂದರೆ, ಇವಾಗ ಆ ಒಂದು ಆಲ್ಟರ್ನೇಟಿವ್ ಆಗಿ ಹಾಕ್ತಾ ಇದ್ವಿ ಅಲ್ವಾ, ಆ ಕಡೆಗೊಂದು ಈ ಕಡೆಗೊಂದು ಸಲ ಅಂತ. ಇವಾಗ ಒಂದು ಸೈಡ್ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಬೇಕಾಗತ್ತೆ. ಈಗ ನೋಡ್ತಾ ಇದ್ದೀರಲ್ವ, ನಾನು ರೈಟ್ ಸೈಡ್ ಪೂರ್ತಿ ಕಂಪ್ಲೀಟ್ ಮಾಡಿಕೊಂಡು ಅಲ್ಲಿಗೆ ನಾನು ಎಂಡ್ ನೋಟ್ನ ಹಾಕ್ಕೋತಾ ಇದ್ದೀನಿ ಈ ರೀತಿಯಾಗಿ. ಈಗ ಕಂಪ್ಲೀಟ್ ಆಗಿದೆ. ಈಗ ಎಂಡ್ ನೋಟ್ ಹಾಕಿದ ಮೇಲೆ ನೆಕ್ಸ್ಟು ಲೆಫ್ಟ್ ಸೈಡ್ಗೆ ಏನು ಜಾಗ ಉಳ್ಕೊಂಡಿತ್ತಲ್ವ ಅದಕ್ಕೂ ಕೂಡ ಸ್ಟಿಚಸ್ ಸೇಮೇ ಇರುತ್ತೆ. ಆದರೆ ನಾವು ಮುಂಚೆ ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ಕೊಂಡ್ವಿ ಅಲ್ವ, ಇವಾಗ ಒಂದು ಸೈಡ್ ಮಾತ್ರ ಕಂಪ್ಲೀಟ್ ಮಾಡಿಕೊಂಡು ಅದಾದಮೇಲೆ ಎಂಡ್ ನೋಟ್ ಹಾಕಿ ನೆಕ್ಸ್ಟ್ ಇನ್ನೊಂದು ಸೈಡನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈ ರೀತಿ ಎರಡು ಸೈಡು ಕಂಪ್ಲೀಟ್ ಆದಮೇಲೆ ನಾವೇನು ಬಾರ್ಡರ್ ಲೈನ್ ಇರುತ್ತೆ ಅದಕ್ಕೆ ಚೈನ್ ಸ್ಟಿಚ್ನ ಹಾಕಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಬೋದು. ಈ ರೀತಿಯಾಗಿ ಶಾರ್ಪ್ ಎಡ್ಜ್ ಬೇಕು ಅಂದರೆ ನಾವೇನು ಮಾಡಬೇಕಾಗುತ್ತೆ, ಒಂದು ಚೈನ್ನ ಎಕ್ಸ್ಟ್ರಾ ಹಾಕ್ಕೊಂಡು ಅದಾದಮೇಲೆ ಈ ಕಡೆಗೆ ನೀಡಲ್ನ ರೊಟೇಟ್ ಮಾಡಿಕೊಂಡು ಈ ಕಡೆ ಚೈನ್ ಸ್ಟಿಚ್ನ ಬಾರ್ಡರ್ ಲೈನ್ಗೆ ಹಾಕುತ್ತಾ ಬಂದರೆ ಶಾರ್ಪ್ ಎಡ್ಜ್ ಶಾರ್ಪ್ ಎಡ್ಜು ಬರ್ತಾ ಹೋಗುತ್ತೆ. ಈ ರೀತಿಯಾಗಿ ಲೀಫ್ ಫಿಲ್ಲಿಂಗ್ನ ನಾನಿಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಚೈನ್ ಸ್ಟಿಚ್ ನಾವು ಬಾರ್ಡರ್ ಲೈನ್ಗೆ ಹಾಕೋದ್ರಿಂದ ಯಾವುದೇ ಥರ ಅನ್ಈವನ್ ಸ್ಟಿಚಸ್ ಇದ್ದರೂ ಕೂಡ ಅದು ಕವರ್ ಆಗ್ತಾ ಹೋಗುತ್ತೆ. ನೋಡಿದ್ರಿ ಅಲ್ವಾ, ಇದಿಷ್ಟು ನಾವು ಬಟನ್ ಹೋಲ್ ಸ್ಟಿಚ್ನ ಬಳಸ್ಕೊಂಡು ಲೀಫ್ ಫಿಲ್ಲಿಂಗ್ನ ಮಾಡ್ಕೊಳ್ಳೋ ಅಂಥದ್ದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. Thank you.